ನಮಸ್ತೆ, ನಾನಿಲ್ಲಿ ಹಲಸಿನ ಮೇಳವನ್ನು ಪರಿಚಯಿಸ್ತಾ ಇದ್ದೀನಿ. ಹಲಸಿನ ಮೇಳ ಎಲ್ಲಿ ನಡೀತಾ ಇದೆ, ಹಾಗೆಯೇ ಅಲ್ಲಿ ಏನೇನಿದೆ ಎಲ್ಲವನ್ನು ಹೇಳ್ತಾ ಇದ್ದೀನಿ. ನೋಡಿ, ಅಲ್ಲಿ ಎಲ್ಲ ಹೂವಿನ ಗಿಡಗಳು, ಆಮೇಲೆ ಹಣ್ಣಿನ ಗಿಡಗಳು ಎಲ್ಲ ಬಂದಿದೆ. ಇದು ಅಂತೋರಿಯಮ್ಮು, ಯಾವ್ಯಾವ ಕಲರ್ ಇದೆ, ನಿಮಗೇನಾದರೂ ಯಾವುದಾದ್ರೂ ಬೇಕಾದರೆ ಇಲ್ಲಿಂದ ತೊಗೊಂಡೋಗ್ಬೋದು. ತುಂಬ ವೆರೈಟಿಗಳೆಲ್ಲ ಬಂದಿದೆ, ತುಂಬ ಚೆನ್ನಾಗಿದೆ. ನಾನು ಹೋಗಿದ್ದೆ ನೋಡಿ. ಹೀಗೆ ನೋಡ್ತಾ ಹೋಗೋಣ. ಇವೆಲ್ಲ ಹೂವಿನ ಗಿಡಗಳು, ಸೇವಂತಿಗೆ, ಸ್ಟಾರ್ ಫ್ಲವರ್ ಎಲ್ಲ ಇದೆ ಇಲ್ಲಿ. ನಮಗೆ ವೆರೈಟೀಸ್ ಸಿಗತ್ತೆ, ಆದರೆ ಇಲ್ಲೇನು ತುಂಬ ಕಡಿಮೆ ಅಂತ ನಾನು ಹೇಳಲ್ಲ. ಗುಲಾಬಿನೂ ಬಂದಿದೆ, ಗುಲಾಬಿ ಕೆಲವು ಡೇರೆ ಡೇರೆ ಏನು ತುಂಬ ಇಲ್ಲ. ಜಿರೇನಿಯಮ್ಮು ಇದೆ. ಇವೆಲ್ಲ ರೋಸು, ದಾಸವಾಳನೂ ಇದೆ, ಹೂ ಬಿಟ್ಟಿರಲಿಲ್ಲ. ಕೆಲವು ಮಾವಿನ ಗಿಡಗಳು, ಪೇರೆಲ್ಲ ಇದು. ಬೇರೆ ಬೇರೆ ವೆರೈಟಿ ಹಲಸಿನ ಗಿಡಗಳು ಬಂದಿದೆ. ಆಲ್ ಸೀಸನ್ ಹಲಸು. ಈ ಪೇರೆಲ್ಲ ಇದು ಇದು ಬೀಟ್ ಥರ ಇರತ್ತಂತೆ ಹಣ್ಣು, ಬೀಟ್ರೂಟ್ ಥರನೇ ಹಣ್ಣಾಗತ್ತಂತೆ. ತುಂಬ ಚೆನ್ನಾಗಿದೆ, ನಾನೊಂದು ತೊಗೊಬಂದಿದ್ದೀನಿ. ಇಲ್ಲಿ ಗ್ರೋ ಬ್ಯಾಗೆಲ್ಲ ಸಿಗತ್ತೆ, ಆಮೇಲೆ ಗೊಬ್ಬರಗಳು, ಎಲ್ಲ ರೀತಿಯ ಗೊಬ್ಬರಗಳು ಸಿಗುತ್ತೆ. ಈ ಇದೆಲ್ಲ ಹಲಸಿನ ಹಣ್ಣು, ಬೇರೆ ಬೇರೆ ಟೈಪ್ ಹಲಸು, ಹಲಸಿನ ಹಣ್ಣಿನ ಖಾದ್ಯಗಳು, ಕೆಲವು ಹಪ್ಪಳ. ಇದು ಹಲಸಿನ ಕಾಯ್ದು. ಈ ರೀತಿಯಾಗಿ ಬೇರೆ ಬೇರೆ ತಿನಿಸು. ಇದು ಸುಟ್ಟೆವು ಅಂತ ಹೇಳ್ತಾರಲ್ಲ ಅದು. ಇವೆಲ್ಲ ಹಲಸಿನಕಾಯ್ದು, ಆಮೇಲೆ ಚಿಪ್ಸು ಇಂಥ ಎಲ್ಲ ಇದೆ, ಚಕ್ಲಿ ಇವೆಲ್ಲ ಐಟಮ್ಮು. ಹಲಸಿನ ಹಣ್ಣಿನ ಜಿಲೇಬಿ ಇದು. ಇಲ್ಲಿ ಎಲ್ಲ ಬೀಜಗಳು, ಹೂವಿನ ಗಿಡದ ಬೀಜಗಳು, ಆಮೇಲೆ ಸೇವಂತಿಗೆ ಗಿಡ. ಅಂದರೆ ಸಣ್ಣ ಸಣ್ಣದಾಗಿ ಅವರು ಬೇರು ಬರೋ ಥರ ಮಾಡಿರ್ತಾರೆ. ಐದಿರುತ್ತೆ ಈ ರೀತಿ ಕಲರ್ಸಿಂದು ಅದ್ರ ಕೊಡ್ತಾರೆ. ಹೀಗೆ ಇದೆ ಇಲ್ಲೆಲ್ಲ.
ಇವೆಲ್ಲ ಹಪ್ಪಳ ಸಂಡಿಗೆ ಟೈಪ್ ಇದೆ. ಉಪ್ಪಿನಕಾಯಿ ಮಾಡುವಂಥ ಮಾವಿನ ಮಿಡಿ ಇದು ಸ್ಟೋರ್ ಮಾಡಿಟ್ಟಿದ್ದಾರೆ. ಸೇವಂತಿಗೆ ಗಿಡಗಳು ಈ ರೀತಿ ಇದೆ, ಬೇರು ಬಂದಿದೆ. ಐದು ಕಲರ್ ಇರುತ್ತೆ ಅಂತ ಹೇಳ್ತಾರೆ. ಐದು ಗಿಡ ಕೊಟ್ಟಿದ್ದಾರೆ ಹಂಡ್ರೆಡ್ ರುಪೀಸಿಗೆ. ಇದು ನೆಲ್ಲಿಕಾಯಿಂದ ಮಾಡಿರುವಂಥದ್ದು. ಇವೆಲ್ಲ ಪಾಟ್ಸು. ಒಳ್ಳೊಳ್ಳೆ ಬುಕ್ಕುಗಳು ಬಂದಿದೆ, ಬಟ್ಟೆಗಳು. ಮಾವಿನಕಾಯನ್ನು ಸ್ಟೋರ್ ಮಾಡಿಟ್ಟಿದ್ದಾರೆ, ಹಾಗೆಯೇ ಹಲಸಿನಕಾಯನ್ನು ಸ್ಟೋರ್ ಮಾಡಿಟ್ಟಿದ್ದಾರೆ. ಇವೆಲ್ಲ ಹಲಸಿನ ಹಣ್ಣುಗಳು. ಇದೆಲ್ಲ ಹ್ಯಾಂಗಿಂಗ್ ಪಾಟ್ಸು. ಆಗಸ್ಟ್ ಎಂಟು ಒಂಬತ್ತು ಹತ್ತಕ್ಕೆ ನೋಡಿ ಸಾಗರದಲ್ಲಿ ಬ್ರಾಸಂ ಸಭಾಭವನ ನೆಹರು ಮೈದಾನದ ಹತ್ರ ಇದೆ ಇದು. ಇಲ್ಲಿ ಪಾಟ್ಸ್ ಎಲ್ಲ ತುಂಬ ಚೀಪಾಗೆ ಸಿಗತ್ತೆ. ಏಟ್ ನಂಬರ್ ಪಾಟಿಗೆ ಐದು ಪೀಸಿಗೆ ಹಂಡ್ರೆಡ್ ರುಪೀಸು. ನನಗೆ ತುಂಬ ಕಡಿಮೆ ಅನ್ನಿಸ್ತು. ಆಮೇಲೆ ಹ್ಯಾಂಗಿಂಗ್ ಪಾಟು ಸಹ ದೊಡ್ಡ ದೊಡ್ಡ ಪಾಟಿಗೆ ಟೂ ಹಂಡ್ರೆಡ್ ರುಪೀಸಿಗೆ ಫೈವ್ ಪೀಸು. ತುಂಬ ಚೆನ್ನಾಗಿತ್ತು. ಯಾರಿಗಾದರೂ ಬೇಕಾದರೆ ತಗೋಬೋದು. ನಾವು ಅಂಗಡಿಲೆಲ್ಲ ತಗೋತೀವಿ ಅಂದರೆ ಇನ್ನೂ ಜಾಸ್ತಿನೇ ರೇಟ್ ಆಗುತ್ತೆ. ಇಲ್ಲೆಲ್ಲ ಗಾಜಿನ ಭರಣಿ ಹಾಗೇನೆ ಬಾಟ್ಲುಗಳೆಲ್ಲ ಇದೆ. ಎಲ್ಲದಕ್ಕಿಂತ ಹಲಸಿನ ಹಣ್ಣನ್ನು ತಿನ್ಬೋದು. ತುಂಬ ಒಳ್ಳೊಳ್ಳೆ ಹಲಸಿನ ಹಣ್ಣಿದೆ. ಒಂಬತ್ತು ಹತ್ತು ಎರಡು ದಿನವೂ ಇರುತ್ತೆ. ಈ ಹಲಸಿನ ಮೇಳ ನಡೀತಾ ಇರೋದು ಸಾಗರದ ಬ್ರಾಸಂ ಸಭಾಭವನ ನೆಹರು ಮೈದಾನದ ಹತ್ತಿರ ನಡೀತಾ ಇದೆ. ಹೂವಿನ ಗಿಡ ಇಷ್ಟಪಡೋರು ಹೂವಿನ ಗಿಡ ತಗೋಬೋದು, ಹಣ್ಣಿನ ಗಿಡ ಇಷ್ಟಪಡೋರು ಹಣ್ಣಿನ ಗಿಡವನ್ನು ತಗೋಬೋದು. ಇವೆಲ್ಲ ಬೇಡ, ಏನನ್ನಾದರೂ ತಿನ್ನೋಣ ಅಂದರೂ ಅಲ್ಲಿ ಸಿಗತ್ತೆ. ಹೋಗಿ ಎಂಜಾಯ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನು ನಿಮಗೆ ಮೊದಲು ತಲುಪುತ್ತೆ. ಹಾಗೆಯೇ ಇನ್ನಷ್ಟು ಇಂತಹ ವೀಡಿಯೋವನ್ನು ತರಲಿಕ್ಕೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.